ಮಲಗಿ ಮಾಡುವಂತ ಆಸನಗಳನ್ನ ಅಭ್ಯಾಸ ಮಾಡೋಣ. ಮೊದಲಿಗೆ ಪವನ ಮುಕ್ತಾಸನ. ಉಸಿರು ಬಿಡ್ತಾ ನಿಮ್ಮ ಬಲ ಕಾಲನ್ನ ಮಡಚಿ ಎದೆ ಹತ್ರಕ್ಕೆ ತಗೊಂಡು ಬನ್ನಿ. ಎರಡೂ ಕೈಯಿಂದ ಕಾಲನ್ನ ಎದೆಗೆ ಒತ್ತಿ ಹಿಡ್ಕೊಳ್ಳಿ. ಉಸಿರು ತೆಗೊಳ್ತಾ ನಿಮ್ಮ ತಲೆಯನ್ನ ಸಾಧ್ಯ ಆದಷ್ಟು ಎತ್ತಿ ಕಣ್ಣು ಮುಚ್ಚಿ 5 ಸಲ ಉಸಿರಾಡಿ. ದೀರ್ಘ ಉಸಿರು ತೆಗೊಂಡ್ಬಿಟ್ಟು ಮಾಡಿ. ನಿಮ್ಮ ಭುಜ ರಿಲ್ಯಾಕ್ಸ್ ಆಗಿರ್ಬೇಕು. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆಯನ್ನ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ಕೈ ಬಿಟ್ಟು ಕಾಲನ್ನ ಚಾಚಿ. ಉಸಿರು ಬಿಡ್ತಾ ನಿಮ್ಮ ಎಡ ಕಾಲನ್ನ ಮಡಚಿ ಎದೆ ಹತ್ರಕ್ಕೆ ತನ್ನಿ. ಎರಡೂ ಕೈಯಿಂದ ಕಾಲನ್ನ ಎದೆಗೆ ಒತ್ತಿ ಹಿಡ್ಕೊಳ್ಳಿ. ಉಸಿರು ತೆಗೊಳ್ತಾ ತಲೆ ಎತ್ತಿ ಮೂಗನ್ನ ಅಥವಾ ಹಣೆಯನ್ನ ಮೊಣಕಾಲಿಗೆ ಮುಟ್ಸಿ ಕಣ್ಣು ಮುಚ್ಚಿ ದೀರ್ಘ ಉಸಿರಾಡಿ. ನಿಮ್ಮ ಬಲ ತೊಡೆಯನ್ನ ಸಾಧ್ಯ ಆದಷ್ಟು ನೆಲಕ್ಕೆ ಪ್ರೆಸ್ ಮಾಡಲು ಟ್ರೈ ಮಾಡಿ. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ಕೈ ಬಿಟ್ಟು ಕಾಲನ್ನ ಚಾಚಿ. ಈಗ ಎರಡೂ ಕಾಲುಗಳನ್ನ ಒಟ್ಟಿಗೆ ಮಡಚಬೇಕು. ಉಸಿರು ಬಿಡ್ತಾ ಎರಡೂ ಕಾಲುಗಳನ್ನ ಒಟ್ಟಿಗೆ ಫೋಲ್ಡ್ ಮಾಡಿ. ಎರಡೂ ಕೈಗಳಿಂದ ಎದೆಗೆ ಒತ್ತಿ ಹಿಡ್ಕೊಳ್ಳಿ. ಉಸಿರು ತೆಗೊಳ್ತಾ ನಿಮ್ಮ ತಲೆಯನ್ನ ಸಾಧ್ಯ ಆದಷ್ಟು ಎತ್ತಿ ಕಣ್ಣು ಮುಚ್ಚಿ ಉಸಿರಾಡಿ. ಭುಜ ನೋವಿದ್ರೆ ತಲೆಯನ್ನ ಎತ್ತಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗೆ ನೋವಾಗ್ತಾ ಇದ್ರೆ ತಲೆಯನ್ನ ಎತ್ತಬೇಕಾಗಿಲ್ಲ. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ಕೈ ಬಿಟ್ಟು ಕಾಲುಗಳನ್ನ ಚಾಚಿ. ಭುಜಂಗಾಸನ. ಕೌಚಿ ಮಲ್ಕೊಳ್ಳಿ. ನಿಮ್ಮ ಅಂಗೈಯನ್ನ ಎದೆಯ ಪಕ್ಕದಲ್ಲಿಟ್ಕೊಳ್ಳಿ. ಕಾಲುಗಳನ್ನ ಸರಿಯಾಗಿ ಜೋಡಿಸಿ. ಉಸಿರು ತೆಗೊಳ್ತಾ ತಲೆ, ಎದೆ ಹಾಗೂ ಹೊಟ್ಟೆಯನ್ನ ಮೇಲಕ್ಕೆತ್ತಿ ಆದಷ್ಟು ಹಿಂದಕ್ಕೆ ಬಗ್ಗಿ ಎರಡು ಹುಬ್ಬುಗಳ ಮಧ್ಯದಲ್ಲಿ ನೋಡ್ತಾ 5 ಸಲ ದೀರ್ಘ ಉಸಿರಾಡಿ. ನಿಧಾನ ಉಸಿರಾಡಿ. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ಕೆಳಗೆ ಬನ್ನಿ. ಇನ್ನು ಶಲಭಾಸನ. ಎರಡೂ ಕೈಗಳನ್ನ ತೊಡೆಯ ಕೆಳಗಿಟ್ಕೊಳ್ಳಿ. ಅಂಗೈ ಕೆಳಮುಖವಾಗಿರ್ಲಿ. ಕಾಲುಗಳನ್ನ ಜೋಡಿಸಿ. ಉಸಿರು ತೆಗೊಳ್ತಾ ನಿಮ್ಮ ಬಲಕಾಲು ಮತ್ತೆ ತಲೆಯನ್ನ ನೇರ ಎತ್ತಿ ಮೇಲಕ್ಕೆ 5 ಸಲ ದೀರ್ಘ ಉಸಿರಾಡಿ. ಇಲ್ಲಿ ಮೊಣಕಾಲು ಆದಷ್ಟು ನೇರ ಇಟ್ಕೊಳ್ಳಿ. ಕಾಲು ತುಂಬಾ ಸ್ಟಿಫ್ ಮಾಡಬಾರ್ದು. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಮತ್ತೆ ಕಾಲನ್ನ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ನಿಮ್ಮ ಎಡಕಾಲು ಮತ್ತೆ ತಲೆಯನ್ನ ಸಾಧ್ಯ ಆದಷ್ಟು ಮೇಲಕ್ಕೆತ್ತಿ ಮೇಲೆ ನೋಡ್ತಾ ದೀರ್ಘ ಉಸಿರಾಡಿ 5 ಸಲ.
5 ದೀರ್ಘ ಶ್ವಾಸ ಆದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಮತ್ತೆ ಕಾಲನ್ನ ಕೆಳಗೆ ತನ್ನಿ. ಈಗ ಕೈಗಳನ್ನ ಕರೆಕ್ಟಾಗಿ ನೆಲಕ್ಕೆ ಪ್ರೆಸ್ ಮಾಡಿ ಉಸಿರು ತೆಗೊಳ್ತಾ ಎರಡೂ ಕಾಲುಗಳನ್ನ ಒಟ್ಟಿಗೆ ಮೇಲಕ್ಕೆತ್ತಿ ತಲೆಯನ್ನ ಎತ್ತಿ ಮೇಲೆ ನೋಡಿ. ದೀರ್ಘ ಉಸಿರಾಡಿ. ಮೀನಖಂಡ ಸಡಿಲ ಮಾಡಬೇಕು. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಮತ್ತೆ ಕಾಲನ್ನ ಕೆಳಗೆ ತನ್ನಿ. ಕೈ ಬಿಡಿ.